ನಲ್ಲಿ ತೊರೆಬೊಮ್ಮನಹಳ್ಳಿಯಿಂದ ಒಂದು ಸಾವಿಗೆ ಹೋಗುವಂಥ ಸಂದರ್ಭದಲ್ಲಿ ಒಂದು ಆಕ್ಸಿಡೆಂಟು ಜರುಗಿದೆ. ಇದು ಏನಾಗುತ್ತೆ, ನಾವು ಏನು ಹೇಳಬೇಕು ಅಂತ ನಮಗೂ ಗೊತ್ತಾಗಲ್ಲ. ಎಷ್ಟು ಹೇಳಿದ್ರೂ ಪದೇ ಪದೇ ರಿಪೀಟೆಡ್ಲಿ ಈ ಗೂಡ್ಸ್ ಗಾಡಿಗಳಲ್ಲಿ ಜನರನ್ನ ಕರ್ಕೊಂಡು ಹೋಗ್ತಕ್ಕಂಥದ್ದು ಗ್ರಾಮೀಣ ಪ್ರದೇಶದಲ್ಲಿ ಸಾಮಾನ್ಯವಾಗಿಬಿಟ್ಟಿದೆ. ಕಾನೂನಲ್ಲಿ ಬಾಹಿರ ಅಂತ ಗೊತ್ತಿದ್ರೂ ಈಗ ಏನಾದರೂ ಲಕ್ಕಿಲಿ ಯಾರಿಗೂ ಸಾವು ಆಗಿಲ್ಲ, ಒಬ್ರಿಗೆ ಮಾತ್ರ ಮೇಜರ್ ಇಂಜುರೀಸ್ ಇದೆ. ಇನ್ನಿದ್ದು 20 ಜನ ಸಾಯಂಕಾಲದೊಳಗೆ ಡಿಸ್ಚಾರ್ಜ್ ಆಗ್ತಾರೆ. ಸಣ್ಣ ಪುಟ್ಟ ಗಾಯ ಆಗಿದೆ. ಎಲ್ಲವೂ ಯೂಸರ್ಸ್ ಫಂಡಲ್ಲಿ ಫ್ರೀಯಾಗಿ ಮಾಡಲಿಕ್ಕೆ ಹೇಳಿದ್ವಿ. ಯಾರಿಗೂ ಯಾವುದೇ ಎಕ್ಸ್ರೇ ಆಗಲಿ ಅಥವಾ ಟ್ರೀಟ್ಮೆಂಟ್ ಆಗಲಿ ಅಥವಾ ಯಾವುದನ್ನು ಅವರಿಗೆ ಬರೆದು ಕೊಡೋದು ಬೇಡ ಅಂತ ಎಲ್ಲನೂ ಫ್ರೀ ಆಫ್ ಕಾಸ್ಟಲ್ಲಿ ಮಾಡಲಿಕ್ಕೆ ಹೇಳಿದ್ದೀವಿ, ಮಾಡ್ತಾರೆ. ಬಟ್ಟು ಉಳಿದದನ್ನು DC ಅವರು, SP ಅವರು ನೋಡ್ತಾರೆ. ಅವ್ರಿಗೆ ಮುಂದೆ ನಂದೊಂದೇ ರಿಕ್ವೆಸ್ಟ್, ಪಬ್ಲಿಕ್ನಲ್ಲಿ ಗಾಡಿ ಓನರ್ ಆಗಲಿ, ಡ್ರೈವರ್ ಆಗಲಿ ಅಥವಾ ಸಾರ್ವಜನಿಕರಾಗಲಿ ಇಂಥ ವೆಹಿಕಲಲ್ಲಿ ಪ್ರಯಾಣ ಮಾಡ್ತಕ್ಕಂಥದ್ದು ತಪ್ಪು. ಇದರಿಂದ ಏನಾದರೂ ಅಷ್ಟ 30 ಜನನೂ ಹೆಚ್ಚು ಕಡಿಮೆ ಆಗಿದ್ದರೆ ಭಾಳ ಕುಟುಂಬಗಳಿಗೆ ಅನ್ಯಾಯ ಆಗ್ತಿತ್ತು. ಆ ಥರದ್ದೆಲ್ಲ ಆಗಬಾರ್ದು ಅಂತೇಳಿ ತಮ್ಮ ಮೂಲಕ ವಿನಂತಿ ಮಾಡ್ತೀವಿ.
ಜೊತೆಗೆ ನಿತ್ಯವೂ ಕೂಡ ಗಾರ್ಮೆಂಟ್ಸ್ಗೆ ಹೋಗುವಂಥ ಮಹಿಳೆಯರು ಕೂಡ ಸಾಕಷ್ಟು ಇಂಥ ಗಾಡಿಗಳಲ್ಲಿ
ಯಾವ ಹೋಗಬಾರ್ದು. ಈಗ ಏನಾಗುತ್ತೆ, ಮಂಡ್ಯದಲ್ಲಿ ಹೆಲ್ಮೆಟ್ ಹಿಡಿದ್ರೇ ನಮಗೆ 100 ಫೋನ್ ಬರ್ತವೆ, ಪೊಲೀಸ್ನವ್ರ ಮೇಲೆ ಗಲಾಟೆ ಮಾಡ್ತಾರೆ. ಹೆಲ್ಮೆಟ್ ಎಷ್ಟೋ ಜನ ಬೆಂಗಳೂರಿನಲ್ಲಿ ಒಂದು ಡಾಕ್ಟ್ರು ಓದ್ತಿದ್ದು ಹೆಣ್ಮಗಳು ಮನೆ ಮುಂದೆ 100 ಮೀಟ್ರಿಗೆ ಹೋಗಿ ಒಂದು 2-3 ವರ್ಷದಿಂದ ಒಂದೇ ಸಾವಾಯ್ತು ನೋಡೋದು. ಎಲ್ಲ ಗೊತ್ತಿರುತ್ತೆ, ಈಗ ಫೋನ್ ಹಿಡ್ಕೋಬಾರ್ದು ಅಂತ ಗೊತ್ತಿದೆ, ಡ್ರೈವಿಂಗ್ನಲ್ಲಿ ಹಿಡ್ಕೋತಾರೆ, ಹೆಲ್ಮೆಟ್ ಹಾಕಲ್ಲ. ಮಂಡ್ಯದಲ್ಲಿ ಒಬ್ಬರೂ ಹೆಲ್ಮೆಟ್ ಹಾಕಲ್ಲ. ಯಾರ ಹತ್ರ ಹೇಳೋದು ಇದನ್ನು? ನಾಳೆ ಬೆಳಗ್ಗೆ ರೈಡ್ ಮಾಡು ಅಂತಂದರೆ ನಾಳೆ ಬೆಳಗ್ಗೆ ಎದ್ದು ತಿರ್ಗಿ ಎಲ್ಲರೂ ಸ್ಟ್ರೈಕ್ ಮಾಡ್ತಾರೆ. ಎಲ್ಲ MLAಗಳು, ಮಂತ್ರಿಗಳು ಎಲ್ಲರೂ ಹಿಡ್ಕೊಂಬರ್ತಾರೆ. ಇದನ್ನೆಲ್ಲ ಸರಿಪಡಿಸ್ಕೊಳ್ಳದೇ ಇದ್ದರೆ ತೊಂದರೆ ಆಗುತ್ತೆ. ಕಾನೂನಲ್ಲಿ ಎಷ್ಟು ಸಾಧ್ಯ ಅಷ್ಟು ಪ್ರಯತ್ನ ಮಾಡ್ತಿರ್ತೀವಿ. ಪೂರ್ಣ ಪ್ರಮಾಣದಲ್ಲಿ ಟೈಟ್ ಮಾಡಬೇಕು ಅಂದರೆ ಇನ್ನೂ ಸಹ ಎಲ್ಲ ಎಜುಕೇಟೆಡ್ ಆಗಬೇಕು ಅನ್ನಿಸ್ತದೆ. Thank you.